ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳ ಬಳಿಕ ಸ್ನೇಹಿತರ ಸಂಗಮ. ಅಕ್ಷರ ಕಲಿಸಿದ ಗುರುಗಳಿಗೆ ಗುರುವಂದನಾ ಸಂಭ್ರಮ. ಅವರೆಲ್ಲ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಒಂದೇ ಶಾಲೆಯಲ್ಲಿ ಕಲಿತವರು, ಅದೇ ಶಾಲೆಯಲ್ಲಿ ಆಡಿ ಬೆಳೆದವರು. ಈಗ ಬೆಳೆದು ದೊಡ್ಡವರಾಗಿ ಮಕ್ಕಳು, ಕೆಲವರಂತೂ ಮೊಮ್ಮಕ್ಕಳನ್ನು ಕಂಡಿದ್ದಾರೆ. ದೊಡ್ಡವರೆಂಬುದನ್ನ ಮರೆತು ಖುಷಿ ಖುಷಿಯಿಂದ ಹಳೆಯ ದಿನಗಳನ್ನ ಮೆಲುಕು ಹಾಕಿದ್ರು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಈ ದೃಶ್ಯಗಳಲ್ಲಿ ಕಾಣ್ತಾ ಇರುವವರೆಲ್ಲ ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಆರ್ಎಂಜಿ ಕಾಲೇಜಿನ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯಲ್ಲಿ ಕಲಿತು ಹೊರ ಹೋಗಿದ್ರು. ಅದಾದ ಬಳಿಕ ಒಬ್ಬರಿಗೊಬ್ರು ಪರಿಚಯ ಇದ್ರೋ ಇಲ್ವೋ ಗೊತ್ತಿಲ್ಲ, ಮತ್ತೆ ಒಂದಾದ ಸಂಭ್ರಮ ಅವರಲ್ಲಿ ಎದ್ದು ಕಾಣ್ತಾ ಇತ್ತು.
ಹಾಗೆ ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತೇಳರವರೆಗೆ ಕಲಿತ ಇವರು ಮುಧೋಳದಲ್ಲಿ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆಗ ಕಲಿತ ಎಲ್ಲರೂ ಒಟ್ಟಿಗೆ ಸೇರಿದ್ರು. ಈಗ ತಾವು ಏನಾಗಿದ್ದೇವೆ, ಮೊದಲು ಹೇಗಿದ್ವಿ ಎಂಬಿತ್ಯಾದಿ ಮಾಹಿತಿ ಹಂಚಿಕೊಂಡ್ರು.
ಆಲ್ಮೋಸ್ಟ್ ಒಂದುನೂರ ಐವತ್ತು ಜನ ಮ್ಯಾಗ್ ಸೇರಿದ್ರು ನಮ್ಮ ಸ್ನೇಹಿತರೆಲ್ಲರೂ. ಎಲ್ಲರಿಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದೆವು. ಆ ನಂಬರ್ ತೆಗಿಬೇಕಾದ್ರೆ ಸಾಕಷ್ಟು ಶ್ರಮ ಪಟ್ಟಿವು. ಅದರಿಂದ ನಮ್ಮ ಇನ್ನಿತರ ಸ್ನೇಹಿತರುಗಳ ಶ್ರಮ ಅದಾವು. ಎಲ್ಲರ ನಂಬರ್ ತೊಗೊಂಡು ಎಲ್ಲರಿಗೆ ಕನೆಕ್ಟ್ ಮಾಡಿಂದ ಎಲ್ಲರೂ ಆಯ್ತು ನಾವು ಬರ್ತೀವಿ ಮಾಡಿರಿ, ನಾವು ಎಲ್ಲ ಸಪೋರ್ಟ್ ಮಾಡ್ತೀವಿ. ನಾವೊಂದು ಹೆಚ್ಚುವರಿ ಒಂದು ಬೇಡಿಕೆ ಇಟ್ಟಿವಿ ಸ್ನೇಹಿತರ ಹತ್ರ, ಸ್ಕೂಲಿಗೆ ಒಂದು ಏನಾದರೂ ನಮ್ಮಿಂದ ಒಂದು ಕೊಡುಗೆ ಕೊಡೋನು. ಏನು ಕೊಡುಗೆ ಕೊಡೋದು ಇಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಪ್ರೈವೇಟ್ ಸ್ಕೂಲ್ನ್ಯಾಗ ಡಿಜಿಟಲ್ ಬೋರ್ಡು, ಪ್ರೊಜೆಕ್ಟ್ರ್ ಎದ್ರ ಮ್ಯಾಗ ಎದ್ರ ಮ್ಯಾಗ ಕಲಿತಿರ್ತಾರೆ. ನಮ್ಮ ಸ್ಕೂಲ್ನ್ಯಾಗ ಅದಿಲ್ಲ. ನಾವೆಲ್ಲರೂ ಕೂಡಿ ಅದಕ್ಕೊಂದು ಹೆಲ್ಪ್ ಮಾಡೋನು ಅಂದ ತಕ್ಷಣ ಎಲ್ಲ ಸ್ನೇಹಿತರು ಎಲ್ಲರೂ ನಮ್ಗೆ ಸಾಧ್ಯ ಆದಷ್ಟು ಅವ್ರವ್ರ ಇದರಿಂದ ಹೆಲ್ಪ್ ಮಾಡಿ ಇವತ್ತು ನಾವು ಸ್ಕೂಲಿಗೆ ಒಂದು ಡಿಜಿಟಲ್ ಬೋರ್ಡ್ ನಮ್ಮ ಹತ್ತೊಂಬತ್ತು ತೊಂಬತ್ತೊಂದು ತೊಂಬತ್ತೇಳು ಬ್ಯಾಚಿಂದ ಅದೊಂದು ಡಿಜಿಟಲ್ ಬೋರ್ಡ್ ಕೊಡುಗೆ ಕೊಟ್ಟು ಬಂದ್ವಿ ಸ್ಕೂಲಿಗೆ ಇವತ್ತು.
ಎರಡನೇ ದಿನವಂತೂ ಅಕ್ಷರಶಃ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ತಮಗೆ ಕಲಿಸಿದ ಗುರುಗಳಿಗೆ ಗುರುವಂದನೆ ಆಯೋಜನೆ ಮಾಡಿದ್ರು. ಹಣ್ಣು ಹಂಪಲುಗಳಲ್ಲಿ ಮಹನೀಯರ ಚಿತ್ತಾರ ಬಿಡಿಸಿದ ಪ್ರದರ್ಶನ ಕಣ್ಮನ ಸೆಳೀತು. ತಮಗೆ ಕಲಿಸಿದ ಶಿಕ್ಷಕ ಶಿಕ್ಷಕಿಯರನ್ನ ಹೂಮಳೆಗರೆದು ಭವ್ಯವಾಗಿ ಬರಮಾಡಿಕೊಂಡ್ರು. ಈ ದೃಶ್ಯ ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಇಳಿ ವಯಸ್ಸಿನ ಶಿಕ್ಷಕರಾದ್ರೂ ಅದೇ ಉತ್ಸಾಹದಿಂದ ಕಂಡುಬಂದ್ರು.
ಘಳಿಗೆ ಎದೆಯೊಳಗೊಂದು ಮೌನ ಬಿಡದೆ ಕಾಡೋ ಗಾನ ಸ್ನಾನ ನೆನಪಿನಲ್ಲಿ ಧ್ಯಾನ ಮನಸ್ಸು ಬೇಕಾಗಿದ್ದ ಚಾರಿ ಹೃದಯ ಮೊದ ಮೊದಲ ಸಾರಿ ಮನಸ್ಸು ಬೇಕಾಗಿದ್ದ ಚಾರಿ ಹೃದಯ ಮೊದ ಮೊದಲ ಸಾರಿ.
ಎಲ್ಲ ಗುರುಗಳನ್ನು ವೇದಿಕೆ ಮೇಲೆ ಕೂರಿಸಲಾಯಿತು. ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಎಲ್ಲ ಗುರುಗಳಿಗೆ ಗುರುಮಾತೆಯರಿಗೆ ಮೈಸೂರು ಪೇಟ ತೊಡಿಸಿ ಫಲಪುಷ್ಪ ನೀಡಿ ಗೌರವಿಸಿ ಸನ್ಮಾನಿಸಿದ್ರು.
ಸೋಜಿಗ ನಡೆದಿತ್ತು, ಒಲವಿದು ಶುರುವಾಯ್ತು, ದಿನಚರಿ ಬದಲಾಯ್ತು, ಪ್ರತಿ ನಿಮಿಷ ಎನ್ನಿಸಿ ಬದುಕೋದು ಪರದೇಸಿ ತೆರೆಯೋ, ಇದನ್ನೆಲ್ಲ ಹೇಗೆ ಹೇಳೋದು ಕಾಣೆ ಕನ್ನಡೆ.
ಕಲಿತ ಶಾಲೆಗೆ ಡಿಜಿಟಲ್ ಬೋರ್ಡ್ ಕೊಡುಗೆ. ಬಾಲ್ಯದ ದಿನಗಳನ್ನು ಮೆಲುಕು ಹಾಕಿದ ಗೆಳೆಯ ಗೆಳತಿಯರು. ಹಳೆಯ ವಿದ್ಯಾರ್ಥಿಗಳು ಹಸಿರು ಪೇಟ ತೊಟ್ಟು ಮಿಂಚಿದ್ರು. ಸುಮಾರು ಮೂರು ದಶಕಗಳ ಬಳಿಕವೂ ಎಲ್ಲ ಶಿಕ್ಷಕರು ತಮ್ಮ ಶಿಷ್ಯರನ್ನ ಗುರುತು ಹಿಡಿದು ಮಾತಾಡಿದ್ರು. ಅವರ ಸತ್ಕಾರಕ್ಕೆ ಮನಸೋತ್ರು. ಜೀವನದುದ್ದಕ್ಕೂ ಹೀಗೆ ಖುಷಿಯಿಂದ ಇರಲೆಂದು ಮನದುಂಬಿ ಹಾರೈಸಿದ್ರು.
ತಾವು ಕಲಿತ ಶಾಲೆಗೆ ಮಕ್ಕಳ ಗುಣಮಟ್ಟದ ಕಲಿಕೆಗಾಗಿ ಡಿಜಿಟಲ್ ಬೋರ್ಡ್ ಅನ್ನ ಎಲ್ಲಾ ವಿದ್ಯಾರ್ಥಿಗಳು ಕೂಡಿಕೊಂಡು ಕೊಡುಗೆಯಾಗಿ ನೀಡಿದ್ರು. ಬಳಿಕ ತರಗತಿಯಲ್ಲಿ ಕುಳಿತು ಗುರುಗಳಿಂದ ಪಾಠ ಕೇಳುವ ದೃಶ್ಯವನ್ನು ಮರು ನಿರ್ಮಿಸಿದ್ರು. ಹಳೆಯ ದಿನಗಳ ಮೆಲುಕು ಹಾಕಲು ಈ ಕ್ಷಣ ಸಾಕ್ಷಿಯಾಯಿತು.
ಮಾಡುವೇನ ಹೋರಾದೆಯಂದು ಬಾಲ್ಯದಲ್ಲಿ ಹಿಡಿದಂತ ಮೊಗಲ ಚೆಟ್ಟೆಯಲಿ.
ಸುಮಾರು ಒಂದು ಇಪ್ಪತ್ತೆಂಟು ವರ್ಷಗಳಿಂದ ನಮ್ಮ ಗೆಳೆಯರು ಗೆಳತಿಯರು ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ತಮ್ಮ ತಮ್ಮ ವೈಯಕ್ತಿಕ ಕೆಲಸದೊಂದಿಗೆ ಬೇರೆ ಬೇರೆ ಕಡೆ ಎಲ್ಲ ಇದ್ದರು. ಅವ್ರನ್ನೆಲ್ಲ ಒಟ್ಟುಗೂಡಿಸಿ ನಮ್ಮ ಗೆಳೆಯರು ಹಾಗೂ ಉಳಿದೆಲ್ಲ ಗೆಳೆಯರು ಅದಕ್ಕೆ ಸಪೋರ್ಟ್ ಮಾಡಿದರು. ಎಲ್ಲರೂ ಕೂಡಿಕೊಂಡು ಇವತ್ತು ಈ ಎರಡೂ ಕಾರ್ಯಕ್ರಮಗಳನ್ನು ನಾವು ತುಂಬ ಯಶಸ್ವಿಯಿಂದ ಮಾಡಿದ್ದೇವೆ.
ಈ ಕಾರ್ಯಕ್ರಮ ಎಂದೋ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರ ಕಾರಣಗಳಿಂದ ಎಲ್ಲೆಲ್ಲಿ ಎಲ್ಲಿ ಯಾರೂ ಕೂಡಿದ್ದಿಲ್ಲ. ಇವತ್ತು ಎಲ್ಲರೂ ಗೆಳೆಯರು ಕೂಡಿಕೊಂಡು ಒಂದು ಅಚ್ಚುಕಟ್ಟನಾಗಿ ಇದೊಂದು ಈ ಕಾರ್ಯಕ್ರಮ ಮಾಡಿದ್ದೇವೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಶಿಕ್ಷಕರು ಬಂದಿದ್ದರು ಮತ್ತು ನಮ್ಮೆಲ್ಲ ನನ್ನ ಗೆಳೆಯರು ಅಷ್ಟು ಬಂದಿದ್ದರು. ಒಂದಿಷ್ಟು ಮಂದಿ ಯಾಕೋ ಏನೋ ಅಚಾನಕ್ ಬಂದಿಲ್ಲ. ಮುಂದಿನ ದಿನ ಮತ್ತೊಂದು ಫಂಕ್ಷನ್ ಕಾರ್ಯಕ್ರಮ ಮಾಡುವಂಥ ವಿಚಾರ ಇಟ್ಟಿದ್ದೇವೆ. ಅವು ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂಥ ಒಂದು ಆಯೋಜನೆಯನ್ನು ಮಾಡ್ತೀವಿ ಅಂತ ಹೇಳುತ್ತಾ ಎಲ್ಲರಿಗೆ ಅಭಿನಂದನೆ ಸಲ್ಲಿಸಿ.
ಎರಡು ದಿನಗಳ ಈ ಸಂಭ್ರಮದಲ್ಲಿ ಹಲವಾರು ಖುಷಿಯ ಕ್ಷಣಗಳು ಕಂಡುಬಂತು. ಅಕಾಲಿಕವಾಗಿ ಅಗಲಿದ ತಮ್ಮ ಸ್ನೇಹಿತರನ್ನ ನೆನೆದು ಭಾವುಕರಾದ್ರು. ಅವರನ್ನು ಸ್ಮರಿಸಿದ್ದು ವಿಶೇಷವಾಗಿತ್ತು. ತಾವು ಮಾಡುತ್ತಿರುವ ಉದ್ಯೋಗದ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡ್ರು.
ಈ ಹಾಡಿಗೆ ಜೊತೆಯಾಗಲಿ ರಾಗ ಸರಾಗ, ಈ ಬಾಳಿಗೆ ಈ ಸ್ನೇಹವೇ ಯೋಗ ಸುಯೋಗ.
ನಮ್ಮೆದೆಯ ಶ್ರುತಿಗಳು ಸೇರಲಿ ಇನ್ನು ಎಂದು, ಈ ಮಧುರ ಲಹರಿಯು ನಿಲ್ಲದು.
ಸ್ನೇಹ ಸಂಗೀತ, ಸ್ನೇಹ ವಸಂತ.
ನೋಡಿಕೊಳ್ಳೋಣ ಇದೆ ನಮ್ಮ ಜೀವನ.
Unity is the strength of success ಅಂತಾರೆ. ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಯುನಿಟಿ is very important. ಅದಕ್ಕೆ ಇಪ್ಪತ್ತೆಂಟು ವರ್ಷಗಳ ನಂತರ ನಾವೆಲ್ಲ ಸ್ನೇಹಿತರು ಒಗ್ಗಟ್ಟಾಗಿ ಇಷ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟ ಆ, ಗುರುವಂದನ ಕಾರ್ಯಕ್ರಮ ನಾ ಎಲ್ಲಿ ನೋಡಿಲ್ಲ, ಇಷ್ಟು ಚೆನ್ನಾಗಿ ಇವು ಮೂಡಿ ಬಂದಿದೆ. ಕಾರ್ಯಕ್ರಮಕ್ಕೆ ನಾವಷ್ಟೇ ಅಲ್ಲ, so many friends together, they have work together for more than four to five months, along with other teachers also they helped.
ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳ ಬಳಿಕ ಒಂದುಗೂಡಿದ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಈಗ ಇವರೆಲ್ಲ ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ. ಸರ್ಕಾರಿ, ಖಾಸಗಿ ಉದ್ಯೋಗ ಸೇರಿದಂತೆ ಕೆಲವರು ರೈತರು ಸ್ವಯಂ ಉದ್ಯೋಗದಲ್ಲಿ ತೊಡಗಿದ್ದಾರೆ. ಆದರೂ ಎಲ್ಲವನ್ನೂ ಬದಿಗಿಟ್ಟು ಬಾಲ್ಯದ ಸ್ನೇಹಿತರಾಗಿ ಖುಷಿಯಲ್ಲಿ ತೊಡಗಿದ್ರು.
ನಗುವ ನಗುವ.
ಹೆಗಲ ಮೇಲೆ ಕೈ ಹಾಕೋದು, ಕೈ ಕೈ ಹಿಡಿದು ನಡೆಯೋದು, ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಸ್ನೇಹ ಸೇತುವೆ ಸದಾ ಹೀಗೆ ಇರಲೆಂಬ ದೃಶ್ಯಗಳು ಸವಿ ಸವಿ ನೆನಪುಗಳಿಗೆ ಕಾರಣವಾಯಿತು. Run TV news, Mudhol.
ಈ ಸಂಭ್ರಮ ನಮದಾಗಲಿ ಎಂದೆಂದಿಗೂ. ಸ್ನೇಹ ಸಂಗೀತ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.